Welcome to Mourya Online Academy. ನಾನು ಚನ್ಮಲ್ಲು ಹಳಗುಡಿ. ಇವತ್ತು ಕೇಂದ್ರ ಸರ್ಕಾರ ಏನು ಮಧ್ಯಂತರ ಬಜೆಟ್ ಅನ್ನ ಮಂಡನೆ ಮಾಡಿದೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿಗೆ. ಈ ಮಧ್ಯಂತರ ಬಜೆಟ್ನ ಬಗ್ಗೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನ ನಿಮ್ ಜೊತೆ ಚರ್ಚೆ ಮಾಡೋ ಸಲುವಾಗಿನೇ ಈ ಒಂದು ವಿಡಿಯೋವನ್ನು ಸಿದ್ಧಪಡಿಸ್ತಾ ಇದ್ದೇನೆ. ಸೊ ಫಸ್ಟ್ ನಾನು ನಿಮಗೆ what is interim budget ಅಥವಾ ಮಧ್ಯಂತರ ಬಜೆಟ್ ಅಂದ್ರೆ ಏನು ಅನ್ನೋದನ್ನ ಅದನ್ನ ಅರ್ಥ ಮಾಡಿಸಿನೇ ಇದರ ಮುಂದಿನ ಹೈಲೈಟ್ಸ್ಗಳನ್ನ ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ನನ್ನ ಚಾನಲ್ಗೆ ಇನ್ನೂ ಯಾರು ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಅಂತಕ್ಕಂಥ ಐಕನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಓಪನ್ ಆಗ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬ್ ಆದಂಗೆ. ಆಮೇಲೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಅದನ್ನು ಮಿಸ್ ಮಾಡದೆ ಶೇರ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿ. ಸೊ ಮೊದಲನೇದಾಗಿ ನಾನು ನಿಮಗೆ ಹೇಳ್ತಾ ಇದ್ದೇನೆ what is interim budget. ನಾನು ಬಹಳಷ್ಟು ಕೂಲ್ ಆಗಿ ಆರಾಮಾಗಿ ಈ ಒಂದು ಟಾಪಿಕ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಸೊ ಇಂಟರಿಮ್ ಬಜೆಟ್ ಅಥವಾ ಮಧ್ಯಂತರ ಬಜೆಟ್ ಅಂತಂದ್ರೆ ಟೆಂಪರರಿ ಬಜೆಟ್ ಅಂತ ನಂಗೆ. ಇಂಟರಿಮ್ ಅಂತಂದ್ರೆ ಬಜೆಟ್ಟಿನ ಭಾಷೆಯಲ್ಲಿ ಇಂಟರಿಮ್ ಬಜೆಟ್ ಅಂದ್ರೆ ಟೆಂಪರರಿ ಬಜೆಟ್, ಹೌದಾ? ಸೊ ಈಗ ಒಂದು ಸರ್ಕಾರ ಮುಂದಿನ ವರ್ಷ ಮತ್ತೆ ಬಜೆಟ್ ಮಂಡನೆ ಮಾಡುವಂತ ಅಧಿಕಾರ ಅವಧಿಯಲ್ಲಿ ಇತ್ತಂದ್ರೆ, ಅಥವಾ ಈ ಮೋದಿ ಸರ್ಕಾರ ಈಗ ಸದ್ಯ ಬಜೆಟ್ ಮಂಡನೆ ಮಾಡಿದೆ, ಮತ್ತೆ ಮುಂದಿನ ವರ್ಷ ಮತ್ತೆ ಹೊಸ ಬಜೆಟ್ ಮಾಡುವಷ್ಟು ಅವಧಿ ಅದು ಇತ್ತಂದ್ರೆ ಪೂರ್ಣಾವಧಿ ಬಜೆಟ್ ಅನ್ನು ಮಂಡನೆ ಮಾಡುತ್ತೆ. ಆದ್ರೆ ಮುಂದಿನ ವರ್ಷ ಬಜೆಟ್ ಮಂಡನೆ ಮಾಡೋದಕ್ಕೆ ಅದಕ್ಕೆ ಸಮಯ ಇಲ್ಲ, ಮಧ್ಯದಲ್ಲೇ ಚುನಾವಣೆ ಬರೋದಿದೆ. ಸೊ ಇಂಥ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಮುಂದೆ ಬರ್ಲಿರ್ತಕ್ಕಂತ ಹೊಸ ಸರ್ಕಾರ ಏನ್ ಮಾಡತ್ತಂದ್ರೆ ಪೂರ್ಣಾವಧಿ ಬಜೆಟ್ ಮಂಡನೆ ಮಾಡುವ ಸಲುವಾಗಿ ಆ ಒಂದು ಹೊಸ ಸರ್ಕಾರ ಬಂದು ಪೂರ್ಣಾವಧಿ ಬಜೆಟ್ ಮಾಡುವುದಕ್ಕಿಂತ ಮುಂಚೆ ಇನ್ನೊಂದು ಮೂರ್ನಾಲ್ಕು ತಿಂಗಳೇನು ಸಮಯ ಉಳಿದಿದೆ ಅಲ್ಲ, ಆ ಸಮಯದವರೆಗೆ ಸರ್ಕಾರ ನಡೆಸೋದಕ್ಕೆ ಬೇಕಾಗ್ತಕ್ಕಂತ ಖರ್ಚು ವೆಚ್ಚವನ್ನು ತೆಗೆಯೋ ಸಲುವಾಗಿ ಈ ಒಂದು ಬಜೆಟ್ ಅನ್ನ ಮಂಡನೆ ಮಾಡ್ಲಾಗ್ತದೆ. ಸೊ ಅದಕ್ಕೆ ಇದನ್ನ ಏನಂತ ಕರೀತಾರ ಅಂತಂದ್ರೆ ಇಂಟರಿಮ್ ಬಜೆಟ್ ಅಥವಾ ಮಧ್ಯಂತರ ಬಜೆಟ್. ಒಂದು ಸಂಕ್ಷಿಪ್ತವಾಗಿ ಅದರದೇ ಭಾಷೆ ಒಳಗೆ ನಿಮ್ಗೆ ಹೇಳ್ಬೇಕು ಅಂತಂದ್ರೆ ಒಂದು ಸರ್ಕಾರದ ಅವಧಿ ಕಡಿಮೆ ಅವಧಿ ಉಳಿದಿದ್ದು, ಹೊಸ ಚುನಾವಣೆ ಬರ್ತಕ್ಕಂಥದ್ದು ಮತ್ತು ಅಥವಾ ಹೊಸ ಸರ್ಕಾರ ಬರ್ತಕ್ಕಂಥ ಸಂದರ್ಭದಲ್ಲಿ ಆ ಉಳಿದ ದಿನಗಳ ಖರ್ಚು ವೆಚ್ಚಕ್ಕಾಗಿ ಹಣವನ್ನು ತೆಗೆದುಕೊಳ್ಳುವ ಸಲುವಾಗಿ ಮಂಡನೆ ಮಾಡತಕ್ಕಂಥ ಬಜೆಟ್ ಅನ್ನ ಮಧ್ಯಂತರ ಬಜೆಟ್ ಅಥವಾ ಇಂಟರಿಮ್ ಬಜೆಟ್ ಎಂದು ಕರೆಯುತ್ತಾರೆ ಅಂತ ನೀವು ಹೇಳ್ಬೇಕು, ಹೌದಾ? ಸೊ ಹಾಗಾದ್ರೆ ಈ ವರ್ಷದ ಈ ಒಂದು ಇಂಟರಿಮ್ ಬಜೆಟ್ ನಲ್ಲಿ ಏನೇನ್ ಮಾಡಲಾಗಿದೆ? ಸೊ ನೋಡಿ, ಇಲ್ಲಿ ಒಂದು ಸರ್ಕಾರದ ಅವಧಿ ಮುಗಿಯುವ ಹಂತದಲ್ಲಿದ್ದು ಮತ್ತೊಂದು ಹೊಸ ಸರ್ಕಾರ ಬಂದು ಪೂರ್ಣ ಪ್ರಮಾಣದ ಬಜೆಟ್ ಮಂಡಿಸುವವರೆಗಿನ ಅವಧಿಗೆ ಮಧ್ಯಂತರ ಬಜೆಟ್ ಮಂಡಿಸಲಾಗುವುದು, ಹೌದಾ? ಸೊ ನೆಕ್ಸ್ಟ್ ಇದನ್ನೇ ನೋಡೋಣ, ಈ ಬಾರಿ ಬಜೆಟ್ ನ ಯಾರು ಮಂಡನೆ ಮಾಡಿದ್ರು? ಹ್ಮ್ ಸೊ ಅದು ವೆರಿ ಇಂಪಾರ್ಟೆಂಟ್. ಯಾಕಂತಂದ್ರೆ ಮೋದಿ ಸರ್ಕಾರದ ಕೊನೆಯ ಇಂಟರಿಮ್ ಬಜೆಟ್ ಅನ್ನ ಯಾರು ಮಂಡನೆ ಮಾಡಿದ್ರು ಅಂತಕ್ಕಂಥ ಪ್ರಶ್ನೆನೂ ನಿಮ್ಗೆ ಎಕ್ಸಾಮಿನೇಷನ್ ಎಲ್ಲಾದ್ರೂ ಕೇಳ್ಬೋದು. ಸೊ ಇದನ್ನ ಈ ವರ್ಷದ ಬಜೆಟ್ ಅನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಮತ್ತು ಇಪ್ಪತ್ತರ ಮಧ್ಯಂತರ ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂಥವರು ರೈಲ್ವೆ ಮಂತ್ರಿ ಮತ್ತು ಕಾರ್ಪೊರೇಟ್ ವ್ಯವಹಾರದ ಮಂತ್ರಿ ಮತ್ತು ಕಲ್ಲಿದ್ದಲು ಮಂತ್ರಿ ಮತ್ತು ಹಣಕಾಸು ಸಚಿವ ಆಗಿರ್ತಕ್ಕಂಥ ಪಿಯೂಷ್ ಗೋಯಲ್ ಅವರು ಈ ಒಂದು ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ. ಸೊ ಇವ್ರನ್ನ ಹಣಕಾಸು ಮಂತ್ರಿ ಅಂತ ಯಾಕೆ ಕರೆದ್ರು ನೀವು ಅಂತ ನನ್ನ ಪ್ರಶ್ನೆ ಕೇಳ್ಬೋದು ನೀವು. ಸೊ ಇಂಥ ಸಂದರ್ಭದಲ್ಲಿ ಹಣಕಾಸು ಮಂತ್ರಿ ಅನಾರೋಗ್ಯಕ್ಕೊಳಗಾದ ಸಂದರ್ಭದಲ್ಲಿ ಯಾರು ಹಣಕಾಸು ಮಂತ್ರಿ ಇರದೇ ಇದ್ದಾಗ ರಾಷ್ಟ್ರಪತಿಗಳ ಹತ್ತಿರ ಪರ್ಮಿಷನ್ ತಗೊಂಡು ಕೆ ಒಬ್ಬ ವ್ಯಕ್ತಿಯನ್ನ ಇಂಟರಿಮ್ ಆಗಿ ಅಥವಾ ಮಧ್ಯಂತರವಾಗಿ ಒಬ್ಬ ವ್ಯಕ್ತಿಯನ್ನ ಹಣಕಾಸು ಮಂತ್ರಿ ಅಂತ ಆಯ್ಕೆ ಮಾಡ್ಲಾಗ್ತದೆ, ನೇಮಕ ಮಾಡ್ಲಾಗ್ತದೆ. ಸೊ ಆ ರೀತಿ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ರಾಮನಾಥ್ ಕೋವಿಂದ್ ಅವರು ಪಿಯೂಷ್ ಗೋಯಲ್ ಅವರನ್ನ ನಮ್ಮ ಅರುಣ್ ಜೇಟ್ಲಿ ಅವರ ಅನುಪಸ್ಥಿತಿಯಲ್ಲಿ ಇವರನ್ನ ಹಣಕಾಸು ಮಂತ್ರಿ ಅಂತ ಆಯ್ಕೆ ಮಾಡಿದ್ರು, ನೇಮಕ ಮಾಡಿದ್ರು. ಸೊ ಅದಕ್ಕೆ ಇವರನ್ನ ನಾವು ಹಣಕಾಸು ಮಂತ್ರಿ ಅಂತಲೇ ಕರಿಬೇಕು ಈ ಸಂದರ್ಭದಲ್ಲಿ, ಹೌದಾ? ಸೊ ಪಿಯೂಷ್ ಗೋಯಲ್ ಅವರು ಈ ಒಂದು ಬಜೆಟ್ ಅನ್ನು ಮಂಡನೆ ಮಾಡಿದ್ರು ಅಂತಕ್ಕಂಥದ್ದು ನಿಮಗೆ ಗೊತ್ತಿರಲಿ. ಸೊ ಆಮೇಲೆ ಈ ಒಂದು ಬಜೆಟ್ ನಲ್ಲಿ ಜಾರಿಗೆ ತಂದಿರತಕ್ಕಂಥ ಪ್ರಮುಖ ಇಂಪಾರ್ಟೆಂಟ್ ಕಾರ್ಯಕ್ರಮಗಳು ಏನು ಅಂತಂದ್ರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ನಿಧಿ ಅಂತಕ್ಕಂಥ ಒಂದು ಹೊಸ ಯೋಜನೆಯನ್ನ ಮೋದಿ ಸರ್ಕಾರ ಘೋಷಣೆ ಮಾಡಿದೆ. ಸೊ ಇದ್ರದ್ದು ವಿಶೇಷತೆ ಏನು? ಸೊ ನೀವೆಲ್ಲ ನೋಡಿರ್ಬೋದು, ಭಾರತದಲ್ಲೇ ಈ ಸದ್ಯದ ರೈ ಪರ ರೈತರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಬರಗಾಲದ ಹೊಡೆತಕ್ಕೆ ಸಿಕ್ಕು ಸಾಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಆ ಕಾರಣಕ್ಕಾಗಿ ರೈತರಿಗೆ ಪ್ರೋತ್ಸಾಹಧನ ಕೊಡುವ ಸಲುವಾಗಿ ಭಾರತದ ಒಟ್ಟು ಹನ್ನೆರಡು ಕೋಟಿ ಸಣ್ಣ ಮತ್ತು ಅತಿ ಸಣ್ಣರಿಗೆ ಅನುಕೂಲ ಆಗುವ ಸಲುವಾಗಿ ವಾರ್ಷಿಕವಾಗಿ ಅವರಿಗೆ ಆರು ಸಾವಿರ ರೂಪಾಯಿ ಪ್ರೋತ್ಸಾಹ ದಿನ ನೀಡ್ ಪ್ರೋತ್ಸಾಹಧನ ನೀಡತಕ್ಕಂತಹ ಒಂದು ಹೊಸ ಕಾರ್ಯಕ್ರಮ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ನಿಧಿ ಅಂತಕ್ಕಂಥ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಇದು ಎಷ್ಟನೇ ತಾರೀಕಿನಿಂದ ಇಂಪ್ಲಿಮೆಂಟ್ ಆಗ್ತಾ ಇದೆ ಅಂತ ನಿಮ್ಗೆ ಏನಾದ್ರು ಪ್ರಶ್ನೆ ಬಂದ್ರೆ ಡಿಸೆಂಬರ್ ಒಂದು ಎರಡ್ ಸಾವಿರದ ಹದಿನೆಂಟರಿಂದಲೇ ಇದು ಪೂರ್ವಾನ್ವಯ ಆಗುವ ರೀತಿಯಲ್ಲಿ ಇದನ್ನ ಜಾರಿಗೆ ತರಲಾಗಿದೆ, ಹೌದಾ? ಸೊ ಇದನ್ನ ಮೊದಲ ಹಂತದಲ್ಲಿ ಅಂದ್ರೆ ಈ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಹತ್ತೊಂಬತ್ತು ಅನ್ನೋದ್ರಲ್ಲಿನೇ ಮೊದಲ ಕಂತಿನಲ್ಲಿ ಪ್ರತಿ ರೈತರಿಗೆ ಅವರ ಖಾತೆಗೆ ಅಂದ್ರೆ ನೇರವಾಗಿ ಅವರ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣವನ್ನು ಹಾಕಲಾಗ್ತದೆ. ಅಂತಂದ್ರೆ ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿ ಹಣವನ್ನು ಏನು ಕೊಡ್ಲಾಗ್ತದೆ, ಇದನ್ನ ಮೂರು ಕಂತಿನಲ್ಲಿ ಎರಡು ಸಾವಿರ ಎರಡು ಸಾವಿರ ಈ ರೀತಿ ಮೂರು ಕಂತಿನಲ್ಲಿ ಹಣವನ್ನ ರೈತರ ಖಾತೆಗೆ ನೇರವಾಗಿ ಬಿಡುಗಡೆ ಮಾಡಲಾಗ್ತದೆ. ಸೊ ಇದನ್ನು ಕೂಡ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಈ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ ನಿಧಿ ಸಲುವಾಗಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಅವಧಿಗಾಗಿ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಯನ್ನ ತೆಗೆದಿಟ್ಟಿದ್ದಾರೆ. ಅಂತಂದ್ರೆ ಡಿಸೆಂಬರ್ ಆ ಒಂದು ಎರಡ್ ಸಾವಿರದ ಹದಿನೆಂಟರಿಂದಲೇ ಈ ಒಂದು ಕಾರ್ಯಕ್ರಮ ಜಾರಿಗೆ ಬರೋದ್ರಿಂದಾಗಿ ಸೊ ಆ ಡಿಸೆಂಬರ್ ಅವಧಿ ಈಗಾಗಲೇ ಮುಗಿದು ಹೋಗಿರೋದ್ರಿಂದ ಸೊ ಆ ಅವಧಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹಣವನ್ನು ಹಾಕುವ ಸಲುವಾಗಿ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಆಲ್ರೆಡಿ ತೆಗೆದಿರಿಸಲಾಗಿದೆ. ಸೊ ಮುಂದಿನ ಹಂತದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತರ ಅವಧಿಯಲ್ಲಿ ಬೇಕಾಗ್ತಕ್ಕಂತಹ ಹಣಕ್ಕಾಗಿ ಒಟ್ಟು ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಹಣವನ್ನ ಕೃಷಿಕರ ಕಲ್ಯಾಣಕ್ಕಾಗಿ ಮೋದಿ ಸರ್ಕಾರ ತೆಗೆದಿರಿಸಿದೆ. ಸೊ ಈ ಪಾಯಿಂಟ್ ಅನ್ನು ಕೂಡ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಆಮೇಲೆ ಇನ್ನೊಂದು ಅಂತಂದ್ರೆ ಮೋದಿ ಸರ್ಕಾರ ಏನು ಮಾಡಲು ಹೊರಟಿದೆ ಅಂತಂದ್ರೆ ಬ್ಲೂ ರೆವಲ್ಯೂಷನ್ ಅಂತ ನಾವೇನು ಕರಿತೀವಿ, ನೀಲಿ ಕ್ರಾಂತಿ ಅಂತಂದ್ರೆ ಮತ್ಸ್ಯೋದ್ಯಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಭಾರತದಲ್ಲಿ ಬಹಳಷ್ಟು ಕರಾವಳಿ ಪ್ರದೇಶ ಇರೋದ್ರಿಂದ ಆ ಪ್ರದೇಶದಲ್ಲಿ ಮೀನುಗಾರಿಕೆಯನ್ನು ಇನ್ನಷ್ಟು ಅಭಿವೃದ್ಧಿ ಮಾಡುವ ಸಲುವಾಗಿ ಮೋದಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ ಈ ಹತ್ತೊಂಬತ್ತು ಇಪ್ಪತ್ತರ ಮಧ್ಯಂತರ ಬಜೆಟ್ ನಲ್ಲಿ ಮೀನುಗಾರಿಕೆ ಅಭಿವೃದ್ಧಿ ಮಾಡುವ ಸಲುವಾಗಿನೇ ಪ್ರತ್ಯೇಕ ಮೀನುಗಾರಿಕೆ ಇಲಾಖೆಯನ್ನೇ ಸ್ಥಾಪನೆ ಮಾಡಲು ಹೊರಟಿದೆ. ಸೊ ಅಂದ್ರೆ ಒಂದು ಪ್ರತ್ಯೇಕ ಇಲಾಖೆಯನ್ನು ಸ್ಥಾಪನೆ ಮಾಡಿ ಮತ್ತಷ್ಟು ಮೀನುಗಾರಿಕೆಯನ್ನು ಅಭಿವೃದ್ಧಿ ಪಡಿಸಬೇಕನ್ನೋ ಸಲುವಾಗಿ ಒಂದು ಡಿಪಾರ್ಟ್ಮೆಂಟ್ ಅನ್ನೇ ಘೋಷಣೆ ಮಾಡಿದೆ. ಸೊ ಅದೇ ರೀತಿ ಮೂರನೇದಾಗಿ ರಾಷ್ಟ್ರೀಯ ಕಾಮಧೇನು ಆಯೋಗ ಅಂತಕ್ಕಂಥ ಒಂದು ಹೊಸ ಕಮಿಷನ್ ಅನ್ನು ಸ್ಥಾಪನೆ ಮಾಡತಕ್ಕಂಥ ಘೋಷಣೆಯನ್ನ ಈ ಒಂದು ಬಜೆಟ್ ಅಲ್ಲಿ ಮಾಡಲಾಗಿದೆ. ಇದರ ಉದ್ದೇಶ ಏನು ಅಂತಂದ್ರೆ ಭಾರತದಲ್ಲಿ ಇರ್ತಕ್ಕಂಥ ಹಸುವಿನ ತಳಿಗಳು, the genetics of the cows ಅಂತಂದ್ರೆ ಈ ಹೊಸ ಹೊಸ ತಳಿಗಳ ಹಸುಗಳೇನಿವೆ ಭಾರತದಲ್ಲಿ, ಆ ಒಂದು ಹಸುವಿನ ತಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜೆನೆಟಿಕಲ್ ಪ್ರೊಡಕ್ಷನ್ ಅಂಡ್ ಪ್ರೊಡಕ್ಟಿವಿಟಿ ಅಂದ್ರೆ ಅವುಗಳ ಉತ್ಪಾದಕತೆ ಮತ್ತು ಉತ್ಪಾದನೆ ಎರಡನ್ನೂ ಹೆಚ್ಚು ಮಾಡುವ ಸಲುವಾಗಿ ಅದಕ್ಕಾಗಿ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಕಮಿಷನ್ ಅಥವಾ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಆಯೋಗವನ್ನು ಸ್ಥಾಪನೆ ಮಾಡಿ ಭಾರತದಲ್ಲಿರ್ತಕ್ಕಂಥ ಹಸುವಿನ ತಳಿಗಳ ಒಂದು ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಕೆಲಸಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ. ಸೊ ಅದೇ ರೀತಿ ನಾಲ್ಕನೇದಾಗಿ ನೋಡೋಣ, ವೈಯಕ್ತಿಕ ಆದಾಯ ತೆರಿಗೆಯ ಪ್ರಮಾಣವನ್ನು ಏನ್ ಮಾಡಿದೆ ಅಂತಂದ್ರೆ ಈ ಮುಂಚೆ ಎರಡೂವರೆ ಲಕ್ಷ ರೂಪಾಯಿ ಒಬ್ಬರು ಒಬ್ಬ ವ್ಯಕ್ತಿ ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಹಣವನ್ನ ಗಳಿಸಿದ್ರೆ ಆದಾಯ ತೆರಿಗೆ ಕಟ್ಟಬೇಕಾಗಿತ್ತು ಅಂದ್ರೆ ಎರಡೂವರೆ ಲಕ್ಷದವರೆಗೆ ಆದಾಯ ತೆರಿಗೆ ಕಟ್ಟತಕ್ಕಂತ ಅವಶ್ಯಕತೆ ಇರಲಿಲ್ಲ. ಸೊ ಈಗ ಆ ಒಂದು ಎರಡೂವರೆ ಲಕ್ಷದ ಮಿತಿಯನ್ನ ಡಬಲ್ ಮಾಡಿದೆ ಅಂತಂದ್ರೆ ಐದು ಲಕ್ಷಕ್ಕೆ ಏರಿಕೆ ಮಾಡಲಾಗಿದೆ. ಸೊ ಅದೋ ಅದೇ ರೀತಿ ಆರೂವರೆ ಲಕ್ಷ ಆಕಸ್ಮಿಕವಾಗಿ ನಾವೇನಾದ್ರೂ ಸಂಪಾದನೆ ಮಾಡಿದ್ರೆ ಒಂದು ವರ್ಷದಲ್ಲಿ ಆ ಆರೂವರೆ ಲಕ್ಷದಲ್ಲಿ ಮೇಲಿನ ಒಂದೂವರೆ ಲಕ್ಷ ಹಣವನ್ನ ನಾವು ಪ್ರಾವಿಡೆಂಟ್ ಫಂಡ್ ಅಥವಾ ಭವಿಷ್ಯ ನಿಧಿ ಅಂತ ಏನ್ ಕರಿತೀವಿ, ಅಥವಾ ಸೇವಿಂಗ್ಸ್ ಬ್ಯಾಂಕ್ ಅಥವಾ ಉಳಿತಾಯ ಹೂಡಿಕೆ ಅಥವಾ ಇನ್ಶೂರೆನ್ಸ್ ಅಥವಾ ವಿಮೆಗಳಲ್ಲಿ ಏನಾದ್ರೂ ಅದನ್ನ ಹೂಡಿದರೆ ಆ ಒಂದೂವರೆ ಲಕ್ಷ ಹೆಚ್ಚುವರಿ ಹಣವನ್ನು ನೀವು ಗಳಿಸಿದ್ರೂ ಕೂಡ ಈ ಬೇರೆ ಬೇರೆ ರೀತಿಯ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡೋದ್ರಿಂದ ನೀವು ನೀವು ತೆರಿಗೆಯನ್ನ ಕಟ್ಟತಕ್ಕಂತ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದನ್ನ ಈ ಒಂದು ಬಜೆಟ್ ನಲ್ಲಿ ಘೋಷಣೆ ಮಾಡಲಾಗಿದೆ. ಸೊ ಅದೇ ರೀತಿ ಗ್ರಾಮೀಣ ಅಭಿವೃದ್ಧಿಗಾಗಿ ಏನು ಒಂದು ಅಭಿವೃದ್ಧಿ ಕೊಡುಗೆಯನ್ನ ಕೊಟ್ಟಿದೆ ಅಂತಂದ್ರೆ ಈ ಒಂದು ಇಂಟರಿಮ್ ಬಜೆಟ್ ನಲ್ಲಿ M G N R E G S ಅಂತಕ್ಕಂಥ ಯೋಜನೆ, ನಾವೇನು Mahatma Gandhi national rural employment guarantee scheme ಅಂತ ನಾವು ಕರಿತೀವಿ. ಸೊ ಆ ಒಂದು ಯೋಜನೆ ಅತಿ ಹೆಚ್ಚು ಭಾರತದಲ್ಲಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತಕ್ಕಂತಹ ಯೋಜನೆ ಆಗಿರೋದ್ರಿಂದ ಅದಕ್ಕೆ ಅರವತ್ತು ಸಾವಿರ ಕೋಟಿ ಹಣವನ್ನ ಈ ಒಂದು ಬಜೆಟ್ ನಲ್ಲಿ ಮೀಸಲಾಗಿರಿಸಲಾಗಿದೆ. ಅದೇ ರೀತಿ ಗ್ರಾಮ ಸಡಕ್ ಯೋಜನೆ, ಪ್ರಧಾನ್ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂದ್ರೆ ಪ್ರತಿ ಹಳ್ಳಿಗಳಿಗೂ ಕೂಡ ರಸ್ತೆ ಸಂಪರ್ಕವನ್ನು ಮಾಡತಕ್ಕಂತ ಯೋಜನೆ ಏನಿದೆ ಅದಕ್ಕೆ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನ ಈ ಒಂದು ಬಜೆಟ್ ನಲ್ಲಿ ಮೀಸಲಿರಿಸಲಾಗಿದೆ. ಸೊ ಅದೇ ರೀತಿ ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಭಾರತದಲ್ಲಿರ್ತಕ್ಕಂಥದ್ದು ಈ ಸದ್ಯಕ್ಕೆ ಇಪ್ಪತ್ತೊಂದು All India Institute of Medical Science ಅಂತಕ್ಕಂಥ ಸಂಸ್ಥೆಗಳೇನಿವೆ, ಸೊ ಇದರ ಜೊತೆಯಲ್ಲಿ ಇಪ್ಪತ್ತ ಎರಡನೆಯ A I I M S ಅನ್ನ ಹರಿಯಾಣ ರಾಜ್ಯದಲ್ಲಿ ಸ್ಥಾಪನೆ ಮಾಡುವುದಕ್ಕೆ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಸೊ ಈ ಮೋದಿ ಸರ್ಕಾರ ಬಂದ ಮೇಲೇನೆ ಒಟ್ಟು ಹದಿನಾಲ್ಕು A I I M S ಗಳನ್ನ ಈಗಾಗಲೇ ಘೋಷಣೆ ಮಾಡಿತ್ತು ಮತ್ತೆ ಎಸ್ಟಾಬ್ಲಿಷ್ ಮಾಡಲಾಗಿದೆ. ಸೊ ಈಗ ಮಾಡಿರ್ತಕ್ಕಂಥದ್ದು ಇದು ಇಪ್ಪತ್ತೆರಡನೇ ಎ I M S ಏನಿದೆ, ಇದು ಮೋದಿ ಸರ್ಕಾರ ಬಂದ ಮೇಲೆ ಹದಿನೈದನೇ A I I M S ಅಂತಂದ್ರೆ ಮುಂಚೆ ಎಷ್ಟಿದ್ದು ಅಂತಂದ್ರೆ ಏಳಿದ್ದು, ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕಿಂತ ಮುಂಚೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ಒಟ್ಟು ಏಳಿದ್ದಿದ್ದು ಇಪ್ಪತ್ತೆರಡಾಗಿವೆ ಅಂತಂದ್ರೆ ಹದಿನೈದು A I I M S ಗಳನ್ನ ಮೋದಿ ಸರ್ಕಾರ ಸ್ಥಾಪನೆ ಮಾಡಿದೆ. ಸೊ ಇದ್ರ ನೆಕ್ಸ್ಟ್ ನೋಡೋಣ, ಏಳನೇದ್ದು ಈಗ ಒಂದು ಹೊಸ ಒಂದು ಆ, ವಿಮಾನ ನಿಲ್ದಾಣವನ್ನ ಸಿಕ್ಕಿಂ ರಾಜ್ಯಕ್ಕೆ ಘೋಷಣೆ ಮಾಡಿ ಆಲ್ರೆಡಿ ಅಲ್ಲಿ ಕೆಲಸ ಶುರು ಆಗಿದೆ. ಸೊ ಆ ಒಂದು ಸಾಧನೆ ಮಾಡಿರ್ತಕ್ಕಂಥದ್ದನ್ನ ಈ ಬಜೆಟ್ ನಲ್ಲಿ ಸರ್ಕಾರ ಹೇಳಿಕೊಂಡಿದೆ. ಸೊ ಇದು ನಿಮಗೆ ಇಂಪಾರ್ಟೆಂಟ್ ಆಗಿ ಒಂದು ಎಕ್ಸಾಮಿನೇಷನ್ ಅಲ್ಲಿ ಎಲ್ಲಾದ್ರೂ ಕೂಡ ಕ್ವಶನ್ ಬರ್ತಕ್ಕಂತಹ ಒಂದು ಏರ್ಪೋರ್ಟ್ ಆಗಿರೋದ್ರಿಂದ, ಅದರಲ್ಲಿ ಸಿಕ್ಕಿಂ ರಾಜ್ಯದಲ್ಲಿ ಮೊಟ್ಟ ಮೊದಲನೆಯ ಒಂದು ವಿಮಾನ ನಿಲ್ದಾಣ ಇದಾಗಿರೋದ್ರಿಂದ ಪೆಕಾಂಗ್ ಏರ್ಪೋರ್ಟ್ ಅಂತಕ್ಕಂತಹ ಒಂದು ಏನು ಏರ್ಪೋರ್ಟ್ ಇದೆ, ಇದು ಕೇವಲ ಸಿಕ್ಕಿಂ ರಾಜ್ಯದ ಮೊಟ್ಟ ಮೊದಲ ಒಂದು ವಿಮಾನ ನಿಲ್ದಾಣ ಅಲ್ಲ, ಭಾರತದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ನೂರನೇ ವಿಮಾನ ನಿಲ್ದಾಣ ಆಗಿರೋದ್ರಿಂದ. ಸೊ ಇದನ್ನ ಎಲ್ಲಾದ್ರೂ ನಿಮಗೆ ಪ್ರಶ್ನೆ ಕೇಳೋ ಕಾರಣಕ್ಕೋಸ್ಕರ ಇದನ್ನ ನಾನು ಇಲ್ಲಿ ಕೊಟ್ಟಿದ್ದೇನೆ. ಪೆಕ್ಯಾಂಗ್ ಏರ್ಪೋರ್ಟ್ ಅಂತಕ್ಕಂಥದ್ದು ಸಿಕ್ಕಿಂ ರಾಜ್ಯದ ಮೊದಲ ವಿಮಾನ ನಿಲ್ದಾಣ ಮತ್ತು ಭಾರತದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ನೂರನೇ ವಿಮಾನ ನಿಲ್ದಾಣ ಅನ್ನೋದು ನೆನಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ನೋಡೋಣ ಎಂಟನೇದಾಗಿ, ಭಾರತದ ರೈಲು ನಕಾಶೆಯಲ್ಲಿ ಒಟ್ಟು ಈ ಈಶಾನ್ಯ ರಾಜ್ಯಗಳಲ್ಲಿ ಮೂರು ಹೊಸ ರಾಜ್ಯಗಳು ಸ್ಥಾನವನ್ನು ಪಡೆದುಕೊಂಡಿವೆ. ಅಂದ್ರೆ ಇಲ್ಲಿಯವರೆಗೆ ಈಶಾನ್ಯ ರಾಜ್ಯಗಳಲ್ಲಿ ಯಾವುದೇ ರಾಜ್ಯಕ್ಕೂ ಕೂಡ ರೈಲು ನಿಲ್ದಾಣ ಅಥವಾ ರೈಲು ಮಾರ್ಗದ ಸಂಚಾರದ ಸಂಚಾರವೇ ಇರಲಿಲ್ಲ. ಸೊ ಆ ಒಂದು ಈಗಿನ ಒಂದು ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ ಮೂರು ರಾಜ್ಯಗಳಾಗಿರ್ತಕ್ಕಂಥ ಮೇಘಾಲಯ, ಮಿಜೋರಾಂ ಮತ್ತು ತ್ರಿಪುರಾ ಈ ಮೂರು ರಾಜ್ಯಗಳಲ್ಲಿ ರೈಲು ಹಳಿಗಳನ್ನ ಅಥವಾ ರೈಲು ಮಾರ್ಗಗಳನ್ನ ನಿರ್ಮಾಣ ಮಾಡುವುದರ ಮೂಲಕ ಈ ಈಶಾನ್ಯ ರಾಜ್ಯಗಳಲ್ಲಿ ಬರ್ತಕ್ಕಂಥ ಈ ಮೂರು ರಾಜ್ಯಗಳನ್ನು ರೈಲಿನ ಒಂದು ಮಾರ್ಗದ ನಕಾಶೆಯಲ್ಲಿ ಬರುವ ರೀತಿಯಲ್ಲಿ ಒಂದು ಸಾಧನೆಯನ್ನ ಮಾಡೋದಕ್ಕೆ ಈ ಸರ್ಕಾರ ಹೊರಟಿದೆ. ಸೊ ಇತ್ತೀಚೆಗೆ ರೈಲು ನಕಾಶೆಯಲ್ಲಿ ಹೊಸದಾಗಿ ಸ್ಥಾನ ಪಡೆದಿರತಕ್ಕಂಥ ಈಶಾನ್ಯ ರಾಜ್ಯಗಳ ಪ್ರಮುಖ ಮೂರು ರಾಜ್ಯಗಳು ಯಾವುವು ಅಂತ ನಿಮಗೆಲ್ಲಾದ್ರೂ ಪ್ರಶ್ನೆ ಬಂದ್ರೆ ಅದಕ್ಕೆ ಮೇಘಾಲಯ, ಮಿಜೋರಾಂ ಮತ್ತು ತ್ರಿಪುರಾ ಅಂತಕ್ಕಂಥ ಮೂರು ರಾಜ್ಯಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಒಂಬತ್ತನೇದು ನೋಡೋಣ, ಕಾರ್ಮಿಕರ ಕಲ್ಯಾಣಕ್ಕಾಗಿ ಏನು ಸಾಧನೆ ಮಾಡಿದೆ ಪ್ರಧಾನಮಂತ್ರಿ ಈ ಒಂದು ಮೋದಿ ಅವರ ಸರ್ಕಾರ ಅಂತಂದ್ರೆ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನಧನ್ ಯೋಜನೆ ಅಂತಕ್ಕಂಥ ಒಂದು ಹೊಸ ಯೋಜನೆಯನ್ನ ಜಾರಿಗೆ ತರ್ತಾ ಇದೆ. ಸೊ ಈ ಒಂದು ಯೋಜನೆಯ ಉದ್ದೇಶ ಏನು ಅಂತಂದ್ರೆ ಅನ್ಆರ್ಗನೈಸ್ಡ್ ಸೆಕ್ಟರ್ ನಲ್ಲಿ ಇರ್ತಕ್ಕಂಥ ಅಥವಾ ಅಸಂಘಟಿತ ವಲಯದಲ್ಲಿ ಇರ್ತಕ್ಕಂತಹ, ಉದಾಹರಣೆಗೆ ಆಟೋ ಚಾಲಕರಾಗಿರ್ಬೋದು, ಹಮಾಲರಾಗಿರ್ಬೋದು, ಕೃಷಿ ಕಾರ್ಮಿಕರಾಗಿರ್ಬೋದು, ಅಥವಾ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಅಥವಾ ಮೀನು ಹಿಡಿತಕ್ಕಂಥವರಾಗಿರ್ಬೋದು, ನೇಯ್ಗೆ ಕಾರ್ಮಿಕರಾಗಿರ್ಬೋದು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಇರ್ತಕ್ಕಂಥ ಅಸಂಘಟಿತ ಕಾರ್ಮಿಕರು, ಇವರಿಗೆ ಇವರ ಸಾಮಾಜಿಕ ಜೀವನದ ಭದ್ರತೆ ಮಾಡುವ ಸಲುವಾಗಿ, ಇವರಿಗೆ ಸಾಮಾಜಿಕವಾಗಿ ಇವರಿಗೆ ಸೆಕ್ಯೂರಿಟಿಯನ್ನು ಕೊಡುವ ಸಲುವಾಗಿ ಮಾಸಿಕ ಪಿಂಚಣಿ ಬರ್ತಕ್ಕಂಥ ಒಂದು ಯೋಜನೆಯನ್ನ ಮಾಡಿದೆ. ಸೊ ಅದು ಯಾವ ರೀತಿ ಪಿಂಚಣಿ ಅವರಿಗೆ ಬರುತ್ತೆ ಅಂದ್ರೆ, ಅವರು ಆಕಸ್ಮಿಕವಾಗಿ ಹದಿನೆಂಟು ವರ್ಷದ ವಯಸ್ಸಿನವರಾಗಿದ್ರೆ ಅವರು ಒಂದು ತಿಂಗಳಿಗೆ ಐವತ್ತೈದು ರೂಪಾಯಿ ಹಣ ಕಟ್ಟಬೇಕು. ಆಕಸ್ಮಿಕವಾಗಿ ಅವರು ಇಪ್ಪತ್ತೊಂಬತ್ತು ವರ್ಷದ ಮೇಲ್ಪಟ್ಟವರಾಗಿದ್ರೆ ಅಥವಾ ಇಪ್ಪತ್ತೊಂಬತ್ತು ವರ್ಷದವರಾಗಿದ್ರು ಅಂತಂದ್ರೆ ಅವರು ಮಾಸಿಕವಾಗಿ ಒಂದು ನೂರು ರೂಪಾಯಿ ಹಣವನ್ನ ಕಟ್ಟಬೇಕು. ಇಲ್ಲಿ ನೋಡಿ, ಕಾರ್ಮಿಕರು ಮಾಸಿಕ ವಂತಿಗೆ ಇಪ್ಪತ್ತೊಂಬತ್ತು ವಯಸ್ಸಿನವರು ನೂರು ರೂಪಾಯಿ, ಹದಿನೆಂಟು ವಯಸ್ಸಿನವರು ಐವತ್ತೈದು ರೂಪಾಯಿ. ಹೀಗೆ ಅವರು ಎಲ್ಲಿಯವರೆಗೆ ದುಡ್ಡು ಕಟ್ಟಬೇಕು ಅಂದ್ರೆ ಅವರ ಅರವತ್ತನೇ ವಯಸ್ಸಿನವರೆಗೆ ಅವರು ಈ ಹಣವನ್ನ ಕಟ್ಟುತ್ತಾ ಹೋದಲ್ಲಿ ಅವರಿಗೆ ಅರವತ್ತು ವರ್ಷದ ನಂತರ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಪಿಂಚಣಿ ಬರುತ್ತೆ, ಅವರ ಸೋಷಿಯಲ್ ಲೈಫಿಗೆ ಸೆಕ್ಯೂರಿಟಿ ಸಿಗತ್ತೆ. ಸೊ ಈ ಒಂದು ಯೋಜನೆಯನ್ನು ಜಾರಿಗೆ ತರುವ ಸಲುವಾಗಿ ಕೇಂದ್ರ ಸರ್ಕಾರ ಐದ್ನೂರು ಕೋಟಿ ರೂಪಾಯಿ ಈ ಒಂದು ಬಜೆಟ್ ನಲ್ಲಿ ಮೀಸಲಾಗಿಟ್ಟಿದೆ ಅನ್ನಕ್ಕಂತ ಅಂತಕ್ಕಂಥದ್ದನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಅಯವ್ಯಯದ ವಿತ್ತೀಯ ಕೊರತೆ ಅಂತ ನಾವೇನ್ ಕರಿತೀವಿ ಅಥವಾ ಫಿಸ್ಕಲ್ ಡೆಫಿಸಿಟ್ ಅಂತ ಏನ್ ಕರಿತೀವಿ. ಸೊ ಫಿಸ್ಕಲ್ ಡೆಫಿಸಿಟ್ ಅಂತಂದ್ರೆ ಒಂದು ವರ್ಷದಲ್ಲಿ ನಮ್ಮ ದೇಶದ ಒಟ್ಟು ಜಿ ಡಿ ಪಿ ಎಷ್ಟು ಬರುತ್ತೋ ಅದಕ್ಕಿಂತ ನಮ್ ಖರ್ಚು ಹೆಚ್ಚಿಗೆ ಜಾಸ್ತಿ ಆಗಿದ್ರೆ ಆ ಜಾಸ್ತಿ ಆಗಿರ್ತಕ್ಕಂಥ ಖರ್ಚನ್ನ ನಾವು ಬೇರೆ ಸಾಲದ ರೂಪದಲ್ಲಿ ಪಡ್ಕೊಂಡು ಅದನ್ನ ದೇಶದ ಬಜೆಟ್ ನಲ್ಲಿ ನಾವು ದೇಶವನ್ನ ಮುನ್ನಡೆಸೋದಕ್ಕೆ ಬಳಸ್ಕೊಂತೀವಿ. ಸೊ ಆ ಹೆಚ್ಚುವರಿ ಹಣವನ್ನು ಏನು ಸಾಲವಾಗಿ ಪಡೆದಿರ್ತೀವಲ್ಲ ಅದನ್ನೇ ನಾವೇನಂತ ಕರಿತೀವಿ, ಫಿಸ್ಕಲ್ ಡೆಫಿಸಿಟ್ ಅಥವಾ ವಿತ್ತೀಯ ಕೊರತೆ ಅಂತ ಕರಿತೀವಿ. ಸೊ ಈ ವರ್ಷ ಆ ವಿತ್ತೀಯ ಕೊರತೆ ಎಷ್ಟಾಗಿದೆ ಅಂತಂದ್ರೆ ತ್ರೀ ಪಾಯಿಂಟ್ ಫೋರ್ ಅಂದ್ರೆ ಮೂರು ಪಾಯಿಂಟ್ ನಾಲ್ಕರಷ್ಟು ನಮ್ಮ ವಿತ್ತೀಯ ಕೊರತೆ ಇದೆ. ಸೊ ಆಕ್ಚುಲಿ ಏನಾಗ್ಬೇಕಾಗಿತ್ತು ಅಂತಂದ್ರೆ ಅದು ತ್ರೀ ಪರ್ಸೆಂಟ್ ಇರಬೇಕಾಗಿತ್ತು ವಿತ್ತೀಯ ಕೊರತೆ, ಆದ್ರೆ ಅದು ತ್ರೀ ಪಾಯಿಂಟ್ ಫೋರ್ ಪರ್ಸೆಂಟ್ ಆಗಿದೆ. ಸೊ ಇದು ಎರಡ್ ಸಾವಿರದ ಮೂರರ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಅಂತ ನಾವೇನ್ ಕರಿತೀವಿ, ವಿತ್ತೀಯ ವಿತ್ತೀಯ ಶಿಸ್ತಿನ ಕಾಯ್ದೆ ಅಂತ ನಾವೇನು ಕರಿತೀವಿ, ಆ ಕಾಯ್ದೆಯ ಪ್ರಕಾರ ನಾವು ಭಾರತದಲ್ಲಿ ಶೇಕಡಾ ಮೂರರಷ್ಟು ಜಿ ಡಿ ಪಿಯ ಶೇಕಡಾ ಮೂರರಷ್ಟು ಮಾತ್ರ ನಾವು ಫಿಸ್ಕಲ್ ಡೆಫಿಸಿಟ್ ಇರಬೇಕು ಅಂತಕ್ಕಂಥ ಒಂದು ನಿಯಮವನ್ನ ಜಾರಿಗೆ ತರಕ್ ನಾವು ಹೋಗ್ತಾ ಇದ್ವಿ. ಆದ್ರೆ ಮತ್ತು ನಾವೇನ್ ಮಾಡಿದ್ವಿ ಅಂದ್ರೆ ಅನಿವಾರ್ಯವಾಗಿ ತ್ರೀ ಪಾಯಿಂಟ್ ಫೋರ್ ಪರ್ಸೆಂಟ್ ಆಗಿರ್ತಕ್ಕಂಥ ಒಂದು ವಿತ್ತೀಯ ಕೊರತೆಯನ್ನ ಈ ವರ್ಷ ಮಾಡಿದೀವಿ. ಇದಕ್ಕೆ ಮುಖ್ಯವಾಗಿ ಕಾರಣ ಏನು ಅಂತಂದ್ರೆ ರೈತರಿಗೆ ಏನು ಇಪ್ಪತ್ತು ಸಾವಿರ ಕೋಟಿ ಪ್ಲಸ್ ಎಪ್ಪತ್ತೈದು ಸಾವಿರ ಕೋಟಿಯನ್ನು ಹಣವನ್ನ ಇವತ್ತು ಪ್ರೋತ್ಸಾಹಧನ ಕೊಡ್ತಾ ಇದೆ. ಆ ಕಾರಣಕ್ಕೆ ವಿತ್ತೀಯ ಕೊರತೆ three point four percent reach ಆಗಿದೆ. ಸೊ ಈ ಪಾಯಿಂಟ್ ಅನ್ನು ಕೂಡ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಹನ್ನೊಂದನೇ ನೋಡೋಣ, ದೇಶದ ರಕ್ಷಣೆ ಅಂದ್ರೆ ರಕ್ಷಣಾ ಕ್ಷೇತ್ರಕ್ಕೆ ಐತಿಹಾಸಿಕವಾಗಿ ಈ ಹಿಂದೆ ಯಾವತ್ತೂ ಕೂಡ ಭಾರತದಲ್ಲಿ ಮೂರು ಲಕ್ಷ ಕೋಟಿಯಷ್ಟು ಹಣವನ್ನ ಬಜೆಟ್ ನಲ್ಲಿ ದೇಶದ ರಕ್ಷಣಾ ಇಲಾಖೆಗೆ ಇಟ್ಟಿರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಐತಿಹಾಸಿಕವಾಗಿ ಮೂರು ಲಕ್ಷ ಕೋಟಿ ಹಣವನ್ನ ಈ ಒಂದು ದೇಶದ ರಕ್ಷಣೆಗಾಗಿ ಬಜೆಟ್ ನಲ್ಲಿ ಇಡಲಾಗಿದೆ. ಸೊ ನೆಕ್ಸ್ಟ್ ಹನ್ನೆರಡನೇ ಪಾಯಿಂಟ್ ಅನ್ನು ನೋಡೋಣ, ಮಹಿಳೆಯರ ಕಲ್ಯಾಣಕ್ಕಾಗಿ ಸೊ ಏನು ಸಾಧನೆ ಮಾಡಿದೆ ಅದನ್ನೇ ಬಜೆಟ್ ನಲ್ಲಿ ಸರ್ಕಾರ ಹೇಳಿಕೊಂಡಿದೆ. ಒಟ್ಟು ಆರು ಕೋಟಿ ಮಹಿಳೆಯರಿಗೆ ಉಜ್ವಲ್ ಯೋಜನೆಯಡಿ ಉಚಿತ ಗ್ಯಾಸ್ ಸಂಪರ್ಕವನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಸೊ ಅದೇ ರೀತಿ ಹೆರಿಗೆಯ ರಜೆ ಇಪ್ಪತ್ತಾರು ವಾರಗಳಷ್ಟು ನೀಡಿದ್ದನ್ನ ಈ ಒಂದು ಬಜೆಟ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಸೊ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಒಟ್ಟು ಇಲ್ಲಿಯವರೆಗೆ ಭಾರತದಲ್ಲಿ ಉಜ್ವಲ ಯೋಜನೆಯಡಿ ಹಂಚಿರ್ತಕ್ಕಂತಹ ಗ್ಯಾಸ್ ಸಂಪರ್ಕಗಳು ಎಷ್ಟು ಅಂತ ಪ್ರಶ್ನೆ ಬಂದ್ರೆ ಆರು ಕೋಟಿ. ಮತ್ತು ಇತ್ತೀಚೆಗೆ ಸರ್ಕಾರ ಹೆರಿಗೆ ರಜೆಯನ್ನು ಎಷ್ಟು ವಾರ ಅವಧಿಯವರೆಗೆ ನೀಡ್ತಾ ಇದೆ ಅಂತ ಪ್ರಶ್ನೆ ಬಂದ್ರೆ ಇಪ್ಪತ್ತಾರು ವಾರಗಳಷ್ಟು ಹೆರಿಗೆಯ ರಜೆಯನ್ನು ನೀಡ್ತಾ ಇದೆ. ಸೊ ನೆಕ್ಸ್ಟ್ ಹದಿಮೂರನೇ ನೋಡೋಣ, ಭಾರತ ಜಗತ್ತಿನಲ್ಲಿ ಅತಿ ವೇಗದಲ್ಲಿ ಹೆದ್ದಾರಿಗಳನ್ನು ನಿರ್ಮಾಣ ಮಾಡ್ತಕ್ಕಂತ ಒಂದು ರಾಷ್ಟ್ರವಾಗಿದ್ದು, ಸೊ ಸರಾಸರಿ ದಿನಕ್ಕೆ ಎಷ್ಟು ಕಿಲೋಮೀಟರ್ ಹೆದ್ದಾರಿ ನಿರ್ಮಾಣ ಮಾಡ್ತಾ ಇದೆ ಅಂತಂದ್ರೆ ಇಪ್ಪತ್ತೇಳು ಕಿಲೋಮೀಟರ್ನಷ್ಟು ಒಂದು ದಿನಕ್ಕೆ ಹೆದ್ದಾರಿಯನ್ನು ನಿರ್ಮಾಣ ಮಾಡ್ತಕ್ಕಂಥ ಸಾಧನೆಯನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಸೊ ಅದೇ ರೀತಿ ಹದಿನಾಲ್ಕನೇದು ನೋಡೋಣ, ನ್ಯಾಷನಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪೋರ್ಟಲ್ ಅಂತಕ್ಕಂಥ ಒಂದು ಹೊಸ ಪೋರ್ಟಲ್ ಅನ್ನ ಕೇಂದ್ರ ಸರ್ಕಾರ ಜಾರಿಗೆ ತರ್ತಾ ಇದೆ. ಅದು ಎದಕ್ಕಂತಂತಾರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಅಭಿವೃದ್ಧಿಪಡಿಸುವ ಸಲುವಾಗಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾವಂತ ನಾವೇನು ಕರಿತೀವಿ, ಸೊ ನಿಮಗೆಲ್ಲ ಗೊತ್ತಿರಬಹುದು, ನಿಮ್ಮ ಮೊಬೈಲ್ ನಲ್ಲಿ ಫೇಸ್ ಅನ್ನ ನೋಡಿದ ತಕ್ಷಣವೇ ನಿಮ್ಮ ಮೊಬೈಲ್ ನಿಮ್ಮ ಫೇಸ್ ಅನ್ನ ಡಿಟೆಕ್ಟ್ ಮಾಡುತ್ತೆ ಅಥವಾ ಐಡೆಂಟಿಫೈ ಮಾಡುತ್ತೆ. ಅದೇ ರೀತಿ ಫಿಂಗರ್ ಪ್ರಿಂಟ್ ಅನ್ನ ಬಳಸಿದ್ರೆ ನಿಮ್ಮ ಕರೆಕ್ಟ್ ಆಗಿ ನಿಮ್ಮನ್ನ ಐಡೆಂಟಿಫಿಕೇಶನ್ ಮಾಡುತ್ತೆ. ಸೊ ಅದೇ ರೀತಿ ಮನೆಯಲ್ಲೇ ಕುಳಿತುಕೊಂಡು ಪಂಪ್ ಸೆಟ್ ಗಳನ್ನ ಸ್ಟಾರ್ಟ್ ಮಾಡಬಹುದು ರೈತರು. ಸೊ ಅದೇ ರೀತಿ ಈಗ ನೀವು ವಾಹನವನ್ನ ಚಾಲನೆ ಮಾಡೋದಕ್ಕೆ ಯಾರು ಡ್ರೈವರ್ ಇರ್ಲಾರ್ದನೆ ವಾಹನಗಳನ್ನ ಚಲಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಬಂದಿದೆ. ಹೀಗೆ ಮನುಷ್ಯನ ಶ್ರಮವನ್ನ ಕಡಿಮೆ ಮಾಡಿ ಮಷೀನಿನ ಮೂಲಕವೇ ಅಥವಾ ಕಂಪ್ಯೂಟರ್ ಅಥವಾ ಇಂಟರ್ನೆಟ್ ಹೀಗೆ ಬೇರೆ ಬೇರೆ ರೀತಿಯ ಯಂತ್ರಗಳನ್ನೇ ಬಳಸಿಕೊಂಡು ಕೃತಕ ಬುದ್ಧಿಮತ್ತೆಯನ್ನು ಬಳಸಿಕೊಂಡು ಹೆಚ್ಚು ಅಭಿವೃದ್ಧಿಯನ್ನು ಸಾಧಿಸುವ ಸಲುವಾಗಿ ಕೇಂದ್ರ ಸರ್ಕಾರ ಏನು ಅತಿ ಹೆಚ್ಚು ಒಂದು ಇಂಪಾರ್ಟೆನ್ಸ್ ಕೊಡ್ತಾ ಇದೆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ. ಸೊ ಆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಇನ್ನಷ್ಟು ಅಭಿವೃದ್ಧಿ ಪಡಿಸಬೇಕನ್ನೋ ಸಲುವಾಗಿ ರಾಷ್ಟ್ರೀಯ ಕೃತಕ ಬುದ್ಧಿಮತ್ತೆ ಪೋರ್ಟಲ್ ಅಂತಕ್ಕಂಥ ಒಂದು ಹೊಸ ಪೋರ್ಟಲ್ ಅನ್ನ ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ. ಸೊ ನಿಮಗೆ ಪಿ ಎಸ್ ಐ ಎಕ್ಸಾಮಿನೇಷನ್ ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗೆ ಸಂಬಂಧಪಟ್ಟಿರತಕ್ಕಂಥ ಒಂದು ಎಸ್ ಎನ್ ಎ ಬಂದಿತ್ತು. ಸೊ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇತ್ತೀಚೆಗೆ ಬಹಳಷ್ಟು ಸುದ್ದಿಯಲ್ಲಿದೆ. ಸೊ ಬಹಳಷ್ಟು ಅಭಿವೃದ್ಧಿ ಹೊಂದತಕ್ಕಂತ ಒಂದು ತಂತ್ರಜ್ಞಾನದ ಭಾಗವಾಗಿದೆ. ಸೊ ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಇದೇ ಒಂದು ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ Central Artificial Intelligence Task Force ಅಂತಕ್ಕಂತ ಒಂದು ಟಾಸ್ಕ್ ಫೋರ್ಸ್ ಅನ್ನ ರಚನೆ ಮಾಡಿದೆ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಲ್ಲಿ ಏನೇನ್ ಅಭಿವೃದ್ಧಿ ಪಡಿಸಬಹುದು ಅಂತಕ್ಕಂಥದನ್ನ ನಮಗೆ ಮಾಹಿತಿ ಕೊಡ್ರಿ ಅಥವಾ ವರದಿ ಕೊಡ್ರಿ ಅನ್ನೋ ಸಲುವಾಗಿನೇ ಒಂದು ಟಾಸ್ಕ್ ಫೋರ್ಸ್ ಅನ್ನು ರಚನೆ ಮಾಡಿದೆ. ಯಾರ ಒಂದು ನೇತೃತ್ವದಲ್ಲಿ ಆ ಒಂದು ಟಾಸ್ಕ್ ಫೋರ್ಸ್ ಅನ್ನು ರಚನೆ ಮಾಡಲಾಗಿದೆ ಅಂದ್ರೆ headed by I I T professor Chennai K Kamakoti, ಅಂದ್ರೆ ಪ್ರೊಫೆಸರ್ ಕೆ ಮ ಕೆ ಕಾಮಕೋಟಿ ಅಂತಕ್ಕಂಥ I I T ಚೆನ್ನೈನಲ್ಲಿ ಇರ್ತಕ್ಕಂಥ ಪ್ರೊಫೆಸರ್ ಅವರ ಅಧ್ಯಕ್ಷತೆಯಲ್ಲಿ ಈ Central Artificial Intelligence Task Force ಅನ್ನು ರಚನೆ ಮಾಡಲಾಗಿದೆ. ಇದೊಂದು ರೆಕಮೆಂಡೇಶನ್ ಅನ್ನು ಮಾಡಿದೆ. ಏನಂತ ರೆಕಮೆಂಡೇಶನ್ ಮಾಡಿದೆ ಅಂತಂದ್ರೆ, ದೇಶದಲ್ಲಿ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಮತ್ತಷ್ಟು ಅಭಿವೃದ್ಧಿ ಪಡಿಸಬೇಕಂದ್ರೆ ಎನ್ ಎ ಐ ಎಂ ಅಂದ್ರೆ ನ್ಯಾಷನಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಿಷನ್ ಅಥವಾ ರಾಷ್ಟ್ರೀಯ ಕೃತಕ ಬುದ್ಧಿಮತ್ತೆ ಅಭಿಯಾನವನ್ನೇ ಸ್ಟಾರ್ಟ್ ಮಾಡ್ರಿ ಅಂತ ಸರ್ಕಾರಕ್ಕೆ ಇದು ತನ್ನ ಒಂದು ವರದಿಯನ್ನ ಹೇಳಿದೆ. ಹೌದಾ? ಸೊ ಅಷ್ಟೊಂದು ಇಂಪಾರ್ಟೆನ್ಸ್ ಇವತ್ತು ಆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗೆ ಸಿಗ್ತಾ ಇದೆ. ಸೊ ಅದರಲ್ಲಿ ಹದಿನೈದನೇದಾಗಿ ಏನೋ ಒಂದು ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ ಅಂತಂದ್ರೆ, ಐದು ವರ್ಷಗಳಲ್ಲಿ ಒಂದು ಲಕ್ಷ ಡಿಜಿಟಲ್ ಗ್ರಾಮಗಳನ್ನ ಸ್ಥಾಪನೆ ಮಾಡ್ತಕ್ಕಂತ ಒಂದು ಗುರಿಯನ್ನ ಹೊಂದಿದೆ. ಸೊ ಅದೇ ರೀತಿ ಹದಿನಾರನೇದಾಗಿ ವಂದೇ ಭಾರತ್ ಎಕ್ಸ್ಪ್ರೆಸ್ ಅಂತಕ್ಕಂತ ಒಂದು ಹೊಸ ರೈಲ್ವೆಯನ್ನ ದೆಹಲಿಯಿಂದ ವಾರಣಾಸಿಯವರೆಗೆ ಇತ್ತೀಚೆಗೆ ಏನೋ ಅದನ್ನ ಒಂದು ಸ್ಟಾರ್ಟ್ ಮಾಡ್ಲಾಗ್ತಾ ಇದೆ. ಸೊ ಅದರ ಬಗ್ಗೆನೂ ಇಲ್ಲಿ ಕೊಡಲಾಗಿದೆ. ಸೊ ಈ ಹಿಂದೆ ಸರ್ಕಾರ ಘೋಷಣೆ ಮಾಡಿತ್ತು ಟಿ ಏಟೀನ್ ಅಂತಕ್ಕಂಥ ಒಂದು ಹೊಸ ರೈಲ್ವೆಯನ್ನ ನಾವು ಈಗಾಗಲೇ ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಿದ್ದೇವೆ. ಸೊ ಆ ಅಭಿವೃದ್ಧಿಪಡಿಸಿರ್ತಕ್ಕಂಥ ಒಂದು ರೈಲು ಏನಿದೆ ಭಾರತದಲ್ಲಿ ಅತ್ಯಂತ ವೇಗವಾಗಿ ಚಲಿಸ್ತಕ್ಕಂತಹ ಒಂದು ಒಂದು ರೈಲು. ಸೊ ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮದ ಅಡಿಯಲ್ಲಿ ಆ ಒಂದು ರೈಲನ್ನು ಸಿದ್ಧಪಡಿಸಲಾಗಿದೆ. ಇಂಟೆಗ್ರಲ್ ಕೋಚ್ ಫ್ಯಾಕ್ಟರಿ ಚೆನ್ನೈನವರು ಹದಿನೆಂಟು ತಿಂಗಳಲ್ಲಿ ತೊಂಬತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಒಂದು ರೈಲ್ವೆಯನ್ನ ಅಭಿವೃದ್ಧಿಪಡಿಸಿದ್ರು. ಸೊ ಅದಕ್ಕೆ ಹೊಸದಾಗಿ ಒಂದು ಹೆಸರು ನೀಡಲಾಗಿದೆ. ಸೊ ಅದೇ ಏನು ಅಂತಂದ್ರೆ ವಂದೇ ಭಾರತ್ ಎಕ್ಸ್ಪ್ರೆಸ್ ಅಂತಕ್ಕಂತಹ ಒಂದು ಹೆಸರನ್ನ ಇಡಲಾಗಿದೆ. So this is also one of the very important point so ನಿಮ್ಮ ಎಕ್ಸಾಮಿನೇಷನ್ಗೆ. ಸೊ ಅದೇ ರೀತಿ ಇದು ದೆಹಲಿಯಿಂದ ವಾರಣಾಸಿಯವರೆಗೆ ಪ್ರಯಾಣ ಮಾಡುತ್ತೆ. ಸೊ ಮಧ್ಯದಲ್ಲಿ ಎಲ್ಲೆ ಎಲ್ಲೆಲ್ಲಿ ಎರಡು ಸ್ಟಾಪ್ ಮಾತ್ರ ಬರ್ತವೆ ಅಂತಂದ್ರೆ ಕಾನ್ಪುರ್ ಮತ್ತು ಪ್ರಯಾಗ್ರಾಜ್ ಅಂತಕ್ಕಂಥ ಎರಡೇ ಎರಡು ಪ್ಲೇಸ್ ಅಲ್ಲಿ ಮಾತ್ರ ಇದು ಸ್ಟಾಪ್ ಇರುತ್ತೆ. ಸೊ ದೆಹಲಿಯಿಂದ ಡೈರೆಕ್ಟ್ ಆಗಿ ವಾರಣಾಸಿಯವರೆಗೆ ಹೋಗ್ತಕ್ಕಂತಹ ಒಂದು ಹೊಸ ರೈಲು ವಂದೇ ಭಾರತ್ ಎಕ್ಸ್ಪ್ರೆಸ್ ಅಂತಕ್ಕಂಥದ್ದು. ಸೊ ಇವೆಲ್ಲ ಇಂಪಾರ್ಟೆಂಟ್ ಘೋಷಣೆಗಳನ್ನ ಮತ್ತು ಸಾಧನೆಗಳನ್ನ ಈ ಬಜೆಟ್ ನಲ್ಲಿ ಕೇಂದ್ರ ಸರ್ಕಾರ ಹೇಳಿಕೊಂಡಿದೆ. ಸೊ ಇದಕ್ಕೆ ಸಂಬಂಧಪಟ್ಟಿರತಕ್ಕಂಥ ಕ್ವಶನ್ಸ್ಗಳು ಮುಂದಿನ ಯಾವ್ದಾದ್ರು ಒಂದು ಎಕ್ಸಾಮಿನೇಷನ್ ಅಲ್ಲಿ ನಿಮಗೆ ಬರಬಹುದು ಅನ್ನೋ ಉದ್ದೇಶಕ್ಕೋಸ್ಕರ ಸೊ ಈ ಒಂದು ವಿಡಿಯೋನ ಸಿದ್ಧಪಡಿಸಿದ್ದೇನೆ. So I think this video will helpful for your next upcoming examination. Uh, so uh, next I will come with one another video. Till then wait for me. Bye bye. Thank you.